ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರಿಗೆ. ವಿಡಿಯೋದಲ್ಲಿರುವ ಗಿಡ ಯಾವುದು ಗೊತ್ತಾ? ಇದು ಇನ್ಸುಲಿನ್ ಗಿಡ. ಮಧುಮೇಹ ಅಂದರೆ ಶುಗರ್, ಮಲಬದ್ಧತೆ, ಚರ್ಮರೋಗ, ತುರಿಕೆ, ಶೀತ, ಕೆಮ್ಮು, ಅಸ್ತಮಕ್ಕೆ ಇದು ರಾಮಬಾಣ. ಇದರಿಂದ ತುಂಬ ಔಷಧಿಗಳು ತಯಾರಾಗ್ತದೆ. ಕೆಲವರಿಗೆ ಈ ಗಿಡದ ಬಗ್ಗೆ ತಿಳಿದಿರುತ್ತದೆ. ಇದು ಇನ್ಸುಲಿನ್ ಗಿಡ. ಈ ಎಲೆ ದೊಡ್ಡದಾಗಿ ಸಾಧಾರಣ ಎತ್ತರ ಬೆಳೆಯುತ್ತದೆ. ಔಷಧೀಯ ಗುಣ ಹೆಚ್ಚಾಗಿದ್ದು ಹಲವಾರು ವರ್ಷಗಳಿಂದ ಔಷಧ ತಯಾರಿಕೆ ಆಯುರ್ವೇದ ಮತ್ತು ಹೋಮಿಯೋಪತಿಗಳಲ್ಲಿ ಇದನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಈ ವಿಡಿಯೋದಲ್ಲಿರುವ ಇನ್ಸುಲಿನ್ ಗಿಡ ನನಗೆ ಆಯುಷ್ ಇಲಾಖೆಯವರು ವಿತರಣೆ ಮಾಡಿದ ಗಿಡ. ಅಂದರೆ ಆಯುರ್ವೇದ ವೈದ್ಯರು ಬಂದು ವಿತರಿಸಿದ ಗಿಡ. ಎಷ್ಟು ಬೇಗ ಚೆನ್ನಾಗಿ ಬೆಳೆದಿದೆ ನೋಡಿ. ಶುಗರು ಅಂದರೆ ಮಧುಮೇಹದಂಥ ಅನೇಕ ಗಂಭೀರ ಕಾಯಿಲೆಗಳನ್ನು ತೊಡೆದು ಹಾಕುವ ಶಕ್ತಿ ಈ ಗಿಡಕ್ಕಿದೆ. ಶುಗರ್ ಇರುವವರು ನಿಯಂತ್ರಣದಲ್ಲಿಡುವ ಸಲುವಾಗಿ ಮನೆಯಲ್ಲಿಯೇ ಸುಲಭವಾಗಿ ಈ ಗಿಡವನ್ನು ಬೆಳೆಸಬಹುದು. ಇದರ ಕಾಂಡ ಕಟ್ ಮಾಡಿ ನೆಟ್ಟರೆ ಬೇಗ ಚಿಗುರು ಬರುತ್ತದೆ. ಇದರಿಂದ ಹೇಗೆ ಔಷಧಿ ತಯಾರಿಸುವುದು ಎಂದು ವಿಡಿಯೋ ಕೊನೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಆದ ಕಾರಣ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಈಗ ವಯಸ್ಸಿನ ಅಂತರವಿಲ್ಲದೆ ಮಕ್ಕಳಿರುವಾಗಲೇ ಮಧುಮೇಹ ಬರುತ್ತೆ. ಕಾರಣ ನಮ್ಮ ಆಹಾರದ ಶೈಲಿ, ಜೀವನ ಪದ್ಧತಿ, ಒತ್ತಡದ ಬದುಕು. ಇದರಿಂದ ಶುಗರ್ ಪೇಷಂಟ್ ಹೆಚ್ಚಾಗುತ್ತಾ ಇದ್ದಾರೆ. ಡಯಾಬಿಟಿಸ್ ನಿಯಂತ್ರಿಸಲು ಹಲವಾರು ಔಷಧಿಗಳಿವೆ. ಅತಿಯಾದ ಸೇವನೆಯು ಇತರ ರೋಗಕ್ಕೆ ಕಾರಣವಾಗಬಹುದು. ಈ ಇನ್ಸುಲಿನ್ ಪ್ಲಾಂಟ್ ಸಕ್ಕರೆ ರೋಗಿಗಳಿಗೆ ಪ್ರಯೋಜನಕಾರಿಯಾಗಿದ್ದು ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಣದಲ್ಲಿಡುವ ಸಲುವಾಗಿ ತುಂಬ ಸಹಕಾರಿಯಾಗಿದೆ. ಈ ಗಿಡದಲ್ಲಿ ಪೋಷಕಾಂಶಗಳು, ಪ್ರೋಟೀನ್, ರೋಗ ನಿರೋಧಕ ಶಕ್ತಿ, ಕಬ್ಬಿಣ, ಬಿ ಕ್ಯಾರೋಟಿನ್, ಕೋರೋಸೋಲಿಕ್ ಆಮ್ಲ ಇನ್ನಿತರ ಪೋಷಕಾಂಶಗಳು ಕೂಡ ಹೇರಳವಾಗಿದೆ. ಇನ್ಸುಲಿನ್ ಗಿಡ ಆಯುರ್ವೇದದಲ್ಲಿ, ಹೋಮಿಯೋಪತಿಗಳಲ್ಲಿ ಪ್ರಾಚೀನ ಕಾಲದಿಂದಲೂ ಜನರು ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸಲು ಅಗಿದು ತಿನ್ನುತ್ತಿದ್ದರು. ಇನ್ಸುಲಿನ್ ಗಿಡವನ್ನು ಕೆಮ್ಮು, ಶೀತ, ಶ್ವಾಸಕೋಶದ ಸೋಂಕು, ಚರ್ಮದ ಸೋಂಕು, ಅಸ್ತಮಾ, ಕಣ್ಣಿನ ಸೋಂಕು, ಅತಿಸಾರ, ಮಲಬದ್ಧತೆಗೆ ಚಿಕಿತ್ಸೆ ನೀಡಲು ಬಳಸ್ತಾರೆ. ಇನ್ಸುಲಿನ್ ಗಿಡದ ಎಲೆಗಳನ್ನು ನಿಯಮಿತವಾಗಿ ಬಳಸಬೇಕು. ಸಕ್ಕರೆ ಕಾಯಿಲೆಗೆ ಹೇಗೆ ಔಷಧಿಯಾಗಿ ಬಳಕೆಯಾಗುತ್ತದೆ ನೋಡಿ, ನಾನು ಹೇಳ್ತಾ ಇದ್ದೇನೆ. ಬೆಳಿಗ್ಗೆ ಬರೀ ಹೊಟ್ಟೆಗೆ ಎದ್ದ ಕೂಡಲೇ ಎಲೆಯನ್ನು ಗಿಡದಿಂದ ಕೊಯ್ದು ತೊಳೆದು ಅಗಿದು ತಿನ್ನಬೇಕು. ಇದು ಕಹಿ ಹುಳಿ ರುಚಿಯನ್ನು ಹೊಂದಿದೆ.
ಅಥವಾ ಎಲೆಗಳನ್ನು ಒಣಗಿಸಿ ಪುಡಿ ಮಾಡಿ ಒಂದು ಲೋಟ ನೀರಿನಲ್ಲಿ ಒಂದು ಚಮಚ ಪುಡಿ ಹಾಕಿ ಕರಗಿಸಿ ಖಾಲಿ ಹೊಟ್ಟೆಗೆ ಸೇವಿಸಬೇಕು. ಅಥವಾ ಎರಡು ಎಲೆಗಳನ್ನು ಒಂದು ಲೋಟ ನೀರಿಗೆ ಹಾಕಿ ಕುದಿಸಿ ಖಾಲಿ ಹೊಟ್ಟೆಗೆ ಬೆಳಿಗ್ಗೆ ಸೇವಿಸಬೇಕು ದಿನಾಲು. ಈಗಿನ ಪರಿಸ್ಥಿತಿಯಲ್ಲಿ ಯಾವುದೇ ಎಲೆಗಳನ್ನು, ಔಷಧಿಗಳನ್ನು ಸೇವಿಸುವ ಮೊದಲು ನಾವು ಆಯುರ್ವೇದ ಆಯುರ್ವೇದ ವೈದ್ಯರೊಂದಿಗೆ ಸಮಾಲೋಚಿಸಬೇಕು. ಇನ್ಸುಲಿನ್ ಎಲೆಗಳು ಗರ್ಭಿಣಿ, ಬಾಣಂತಿಯರು ಸೇವಿಸಲೇಬಾರದು. ಇನ್ಸುಲಿನ್ ಸಸ್ಯದ ಎಲೆಗಳನ್ನು ಶಿಫಾರಸು ಮಾಡಿದ ಪ್ರಮಾಣಕ್ಕಿಂತ ಹೆಚ್ಚಾಗಿ ಸೇವಿಸಬೇಡಿ. ಈ ಮಾಹಿತಿಯು ನಿಮಗೆ ಉಪಯುಕ್ತ ಅನಿಸಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅವಶ್ಯಕತೆ ಇರುವವರಿಗೆ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ. Thank you.